ನಮಸ್ಕಾರ ಗೆಳೆಯರೇ, ನಾನು ಅಶೋಕ್. ನಾನು ಈ ವಿಡಿಯೋದಲ್ಲಿ ಪ್ರಣವೇಶ್ವರ ದೇವಾಲಯವನ್ನು ತೋರಿಸುತ್ತೇನೆ. ಇದು ಇರುವುದು ಶಿಕಾರಿಪುರ ತಾಲೂಕು, ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕಿನ ಸಿರಾಳಕೊಪ್ಪ ರೋಡದಲ್ಲಿ ಬಳ್ಳಿಗಾವಿ ಎಂಬ ಒಂದು ಚಿಕ್ಕ ಗ್ರಾಮ ಇದೆ. ಅಲ್ಲಿಂದ ಒಂದು 6 ಕಿಲೋಮೀಟರ್ ದೂರದಲ್ಲಿ ತಾಳಗುಂದ ಅನ್ನೋ ಒಂದು ಸ್ಥಳ ಇದೆ. ಆ ಸ್ಥಳಕ್ಕೆ ಬಂದಾಗ ನೀವು ಈ ದೇವಾಲಯವನ್ನು ನೋಡಬಹುದು. ಬಳ್ಳಿಗಾವಿಯಿಂದ ಬಿಳಕಿಗೆ ಹೋಗೋ ರೋಟಲ್ಲಿ ಇದು ನಿಮಗೆ ಕಾಣುತ್ತದೆ. ಸ್ನೇಹಿತರೆ, ಮೊದಲಿಗೆ ಸಾರ್ವಜನಿಕ ಬೋರ್ಡ್ ಹಾಕಿದ್ದಾರೆ. ಏನಂದ್ರೆ, ನೀವು ತೋಟ ನಿಮ್ ಏನಾರು ಬಂದು ಹಾಳು ಮಾಡ್ತೀರಲ್ಲ, ಹಾಳು ಮಾಡ್ದಂಗೆ ಇರ್ಲಿ ಅಂತ. ಇದು ಮುಜರಾಯಿ ಇಲಾಖೆ ವ್ಯಾಪ್ತಿಗೆ ಸೇರಿರೋ ಕಾರಣದಿಂದ ಹಾಳು ಮಾಡಕ್ಕೆ ಅದು 1 ಲಕ್ಷ ತನಕಲೂ ದಂಡ ವಿಧಿಸ್ತಾರೆ. ಇಲ್ಲಾಂದ್ರೆ ಅದಕ್ಕೆ ಶಿಕ್ಷೆನೂ ಕೊಡುತ್ತಾರೆ. 5,000 ತನಕ ದಂಡ, 5,000ದಿಂದ 1 ಲಕ್ಷ ತನಕ ದಂಡ ಹಾಕ್ತಾರೆ. ನೀವೇನು ಹಾಳು ಮಾಡಂಗಿಲ್ಲ, ಇಸ್ಪೀಟ್ ಆಡೋದು, ಜೂಜಾಡೋದು ಇಲ್ಲಿ ಏನು ಮಾಡಂಗಿಲ್ಲ. ಆ ಕಾರಣದಿಂದ ಇದು ಬೋರ್ಡ್ ಹಾಕಿದ್ದಾರೆ. ಬನ್ನಿ ಒಳಗಡೆ ನೋಡೋಣ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ. ಗೆಳೆಯರೇ, ಮೊದಲಿಗೆ ಇಲ್ಲಿ ದೇವಾಲಯದ ಬಗ್ಗೆ ಒಂದು ಮಾಹಿತಿ ಕೊಟ್ಟಿದ್ದಾರೆ. ಈ ಬೋರ್ಡ್ ಹಾಕಿ ಪ್ರಣವೇಶ್ವರ ದೇವಾಲಯ ತಾಳಗುಂದ ಅಂತ ಬೋರ್ಡ್ ಹಾಕಿದ್ದಾರೆ. ಬೋರ್ಡ್ ಹಾಕಿ ಇದ್ರದ್ದು ಯಾವಾಗ ಯಾರು ಓಪನ್ ಮಾಡಿದ್ದು, ಯಾವ ಕಾಲದಾಗ ಕಟ್ಟಿದ್ದು ಅದನ್ನು ಸಹ ತೋರಿಸಿದ್ದಾರೆ. ಅದರ ಜೊತೆಗೆ ದೇವಾಲಯದ ಒಳಗಡೆನೂ ತೋರಿಸ್ತೀನಿ, ಬರ್ರಿ ಈಗ ನೋಡೋಣ. ಇಲ್ಲಿ ಶಿವಲಿಂಗ ಇದೆ, ಪುರಾತನ ಕಾಲದ ಒಂದು ಶಿವಲಿಂಗವಿದೆ. ಆ ಶಿವಲಿಂಗವನ್ನು ನಾನು ಈ ವಿಡಿಯೋ ಸಂಪೂರ್ಣ ತೋರಿಸ್ತೀನಿ. ಅದಕ್ಕಿಂತ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದ್ದು ಅವತ್ತಿನ ಕಾಲದಾಗ ಕೆತ್ತಿದ್ದಾರೆ ನೋಡಿ. ಇದು ಎಷ್ಟು ಡಿಸೈನ್ ಕೆತ್ತಿದ್ದಾರೆ ನೋಡ್ರಿ. ಇಲ್ಲಿ ಎರಡು ಕಡೆಗೂ ಒಂದು ಡಿಸೈನ್ ಇದೆ. ಇದು ಬಹಳ ಚೆನ್ನಾಗಿ ಕೆತ್ತಿದ್ದಾರೆ. ಒಂದು ಹೆಣ್ಣಿನ ಚಿತ್ರವೂ ಇದೆ. ಅದರ ಜೊತೆಗೆ ಕಲ್ಲಿನ ಗೋಡೆ ಪೂರ್ತಿ. ಇಲ್ಲಿ ವಿಮಾನ ನೋಡ್ರಿ, ಅಂದಿನ ಕಾಲದಲ್ಲಿ ಮೀನಿನ ಆಕಾರದಲ್ಲಿ ಮನುಷ್ಯ ಮೇಲೆ ಮೀನಿನ ಆಕಾರದಲ್ಲಿ ಮನುಷ್ಯ ಕುಳಿತುಕೊಂಡು ಹೋಗೋದು ಒಂದು ಎಷ್ಟು ಚೆನ್ನಾಗಿ ಚಿತ್ರದಲ್ಲಿ ಅವತ್ತಿನ ಕಾಲದಲ್ಲಿ ಕೆತ್ತಿದ್ದಾರೆ ನೋಡಿ ಸ್ನೇಹಿತರೆ. ನೋಡೋಣ ಬರ್ರಿ ಒಳಗಡೆ ನೋಡೋಣ. ಇಲ್ಲಿ ಆನೆ ಇದೆ. ಆನೆ ಒಂದು ಮಹಿಳೆದು ಒಂದು ಚಿತ್ರ ಹಾಕಿದ್ದಾರೆ. ಅವತ್ತಿನ ಕಾಲದ ದೇವತೆದು ಚಿತ್ರ ಐತೆ. ಒಳಗಡೆಗೆ ಶಿವಲಿಂಗ ಇದೆ ಗೆಳೆಯರೆ. ಇದು ಶಿವಲಿಂಗ, ಇದು ಎತ್ತರವಾದ ಶಿವಲಿಂಗ ಸ್ನೇಹಿತರೆ. ಇದು ಶಿವಲಿಂಗವನ್ನು ಇಲ್ಲಿ ಪೂಜೆ ಇನ್ನೇನಿಲ್ಲ, ಸುಮ್ಮನೆ ಜಸ್ಟ್ ನಾವು ನೋಡಕ್ಕೆ ಮಾಡಕ್ಕೆ ಬಂದರಿಗೆ ಅಂತ ಒಂದು ಶಿವಲಿಂಗ ಸ್ಥಾಪನೆ ಮಾಡಿದ್ದಾರೆ. ಅಂದಿನ ಕಾಲದ ಪುರಾತನ ಕಾಲದ ಇದು ಶಿವಲಿಂಗ. ಸ್ನೇಹಿತರೆ, ಈ ದೇವಾಲಯದ ಮುಂಭಾಗದಲ್ಲಿ ಶಬ್ದ ಶಾಸನ ಅನ್ನೋದು ಒಂದು ಕದಂಬರ ಕಾಲದಲ್ಲಿ ನಿರ್ಮಿಸಲಾದ ಒಂದು ಶಾಸನವೂ ಇದೆ. ಅದನ್ನ ನಾನು ಈ ವಿಡಿಯೋದಲ್ಲಿ ಸಂಪೂರ್ಣ ತೋರಿಸ್ತೀನಿ. ಅದಕ್ಕಿಂತ ನೋಡಿ, ಇದು ಒಂದು ಶಿವಲಿಂಗ ತರ ಒಂದು ಮೂಡಿತಿ. ಇದು ಶಿವಲಿಂಗ ತರ ಇದೆ. ಇಲ್ಲಿ ಪೂಜೆನೂ ಸಹ ಮಾಡ್ತಾರೆ. ಅದರ ಜೊತೆಗೆ ಇಲ್ಲಿ ನಾಗದೇವತೆ ಐತೆ. ಬಸವಣ್ಣರು ಎರಡು ಇವಿದಾವೆ ನಾಗದೇವತೆ, ಎರಡು ನಾಗದೇವತೆಗಳು ಒಂದ್ ಒಟ್ಟಿಗೆ ಇರೋ ಒಂದು ಇದೈತೆ ಇದು. ಆಮೇಲೆ ಇದು ಶಬ್ದ ಶಾಸನ. ಇದು ಕದಂಬರ ಕಾಲದಲ್ಲಿ ನಿರ್ಮಿಸಲಾಗಿರುವ ಒಂದು ಶಾಸನ. ಅದರೊಳಗೆ ಪ್ರತಿಯೊಂದು ಒಂದಿನ ಕಾಲದಲ್ಲಿ ಏನ್ ಗೊತ್ತಾದ ಪ್ರತಿಯೊಂದು ಅದರಲ್ಲಿ ಕೆತ್ತಿದ್ದಾರೆ. ಯಾವ ಇಸವಿಯಲ್ಲಿ ಎಷ್ಟನೇ ತಾರೀಕಿಂದ ಅದ್ರ ಬಗ್ಗೆ ಎಲ್ಲ ಕಂಬದೊಳಗೆ ಕೆತ್ತಿದ್ದಾರೆ. ಅದು ವಿಡಿಯೋದಾಗ ಕಾಣಲ್ಲ. ನೀವೇನಾದರೂ ಹತ್ರಕ್ ಬಂದಾಗ ನೋಡ್ರಿ, ಅದು ಒಳಗೆಲ್ಲ ಕೆತ್ತಿರೋದು ಬರ್ದಿರೋದು ಎಲ್ಲ ಐತೆ. ಅದರ ಜೊತೆಗೆ ಇದು ಶಬ್ದಶಾಸನದ ಬಗ್ಗೆ ಮಾಹಿತಿನೂ ಕೊಟ್ಟಿದ್ದಾರೆ. ಇಲ್ಲಿ ಬೋರ್ಡ್ ಇದೆ. ಈ ಬೋರ್ಡ್ ಅಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ ಎಲ್ಲ ಅವತ್ತಿನ ಕಾಲದ್ದು ಯಾವತ್ತು ನಿರ್ಮಾಣ ಆಯಿತು ಅದನ್ನೆಲ್ಲ ಇದು ಬೋರ್ಡ್ ಅಲ್ಲಿ ನಿರ್ಮಿಸಿದ್ದಾರೆ. ಸ್ನೇಹಿತರೆ, ಕದಂಬರ ಕಾಲದಲ್ಲಿ ಏನು ಲಿಪಿ ಇದೆ ಅದರಲ್ಲಿ ಇದನ್ನ ಎಷ್ಟನೇ ಇಸ್ವಿಯಲ್ಲಿ ಕೆತ್ತಲಾಗಿದೆ, ಎಷ್ಟನೇ ಇಸ್ವಿಯಲ್ಲಿ ಈ ದೇವಾಲಯವನ್ನು ಕಟ್ಟಲಾಗಿದೆ ಅದನ್ನು ಸಹ ಈ ಲಿಪಿಯಲ್ಲಿ ತೋರಿಸಿದ್ದಾರೆ. ಇದನ್ನು ನೆಟ್ಟು ನಿಲ್ಸಿದ್ರೆ ಚೆನ್ನಾಗ್ ಕಾಣೋದು. ಏನ್ ಮಾಡ್ತಾರೆ ಅವ್ರು ನೆಟ್ಟು ನಿಲ್ಸಿಲ್ಲ ನೋಡ್ರಿ, ಅವು ಕಾಣಲ್ಲ. ಹತ್ರಕ್ ಬಂದು ನೋಡಿದ್ರೆ ನಿಮಗೆ ಕಾಣುತ್ತೆ ಲಿಪಿ, ಅವತ್ತಿನ ಕಾಲದಲ್ಲಿ ಬರ್ದಿರೋ ಲಿಪಿ. ಸ್ನೇಹಿತರೆ, ಇಲ್ಲಿ ಪಾದದ ಹೆಜ್ಜೆ ಗುರ್ತಿದೆ. ಇಲ್ಲಿ ನೋಡ್ರಿ, ಇದು ಅಂದಿನ ಕಾಲದ ದೇವರ ಪಾದದ ಹೆಜ್ಜೆ ಗುರ್ತಿದು. ಅದ್ರ ಜೊತೆ ಇಲ್ಲಿ ಒಂದು ಹೆಣ್ಣಿನ ಚಿತ್ರ ಜೊತೆ ಹೆಣ್ಣು ಒಂದು ಗದೆ ಹಿಡ್ಕೊಂಡು ಒಂದು ಯುದ್ಧ ಮಾಡೋದು, ಹೋರಾಟ ಮಾಡೋದು ಒಂದು ಕಲ್ಲಿನಲ್ಲಿ ಕೆತ್ತಿ ತೋರಿಸಿದ್ದಾರೆ. ಒಂದು ದೇವಾಲಯದ ಇಲ್ಲಿ ಶಿಲಾಶಾಸನವೂ ಇದೆ. ಅಂದಿನ ಕಾಲದಲ್ಲಿ ಯಾವ್ಯಾವ ಇರ್ತಾವ ಅವೆಲ್ಲ ಶಿಲಾಶಾಸನದಲ್ಲಿ ಇಲ್ಲೂ ಒಂದ್ ಸ್ವಲ್ಪ ಕೆತ್ತಿ ತೋರಿಸಿದ್ದಾರೆ. ಮತ್ತು ಇವೆಲ್ಲ ಅಂದಿನ ಕಾಲದ ಇವು ಪಳೆಯುಳಿಕೆ. ಇವು ಅಂದಿನ ಕಾಲದಲ್ಲೆಲ್ಲ ರಾಜರ ಕಾಲದಲ್ಲಿ ಏನೇನ್ ಇದಾವೋ ಎಲ್ಲ ಎಷ್ಟನೇ ಇಸ್ವಿಗೆ ಇದು ಕೆತ್ತಿದ್ದಾರೆ, ಕಲ್ಲಿನ ಕಟ್ಟಿದಾರೋ ಅವೆಲ್ಲ ಸಹ ಇದ್ರಾಗೆ ಬರ್ದಿದ್ದಾರೆ. ಎಲ್ಲ ಇವೆ ಲಿಪಿ, ಅಂದಿನ ಕಾಲದ ಕದಂಬರ ಲಿಪಿಗಳು ಇವೆಲ್ಲ.